Hi friends, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ತಾನು ಲಕ್ಷ್ಮಿಯನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಅವಳಿಗೆ ತಿಳಿಸಬೇಕು ಅಂತ ಹೇಳಿ, ಅವಳಿಗೆ ಸರ್ಪ್ರೈಸಾಗಿ ಹೇಳಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡಿರ್ತಾನೆ. ಹಾಗೆ ಹೋಟೆಲ್ನಲ್ಲಿ ಬುಕ್ ಮಾಡಿ, ನೋಡಿ ನನ್ನ ಹೆಂಡ್ತಿ ಬಂದ ತಕ್ಷಣ ಅವಳಿಗೆ ಮ್ಯೂಸಿಕ್ ಇದು ಮಾಡಿ ಹೂವು ಎಲ್ಲ ಮೇಲಿಂದ ಹಾಕಬೇಕು, ಹೇಗೆ ಹೇಗೆ ಅವರಿಗೆ ಪ್ರಪೋಸ್ ಮಾಡಬೇಕು ಅನ್ನೋ ಕಲ್ಪನೆ ಎಲ್ಲ ಮಾಡಿಕೊಂಡು ಕನಸು ಕಾಣುತ್ತಾ ಇರುತ್ತಾನೆ. ಹಾಗೆ ಲಕ್ಷ್ಮಿಯವರಿಗೆ ಫೋನ್ ಮಾಡಿ, ಲಕ್ಷ್ಮಿಯವರೇ ಬೇಗ ಬನ್ನಿ, ನಾನು ಒಂದು ಅಡ್ರೆಸ್ ಕಳಿಸ್ತೀನಿ ಅಂತ ಹೇಳಿ ಫೋನ್ ಮಾಡಿರ್ತಾನೆ. ಈ ಕಡೆ ಲಕ್ಷ್ಮಿಗೆ ಫೋನ್ ಬಂದ ತಕ್ಷಣ, ನಾನು ಹೊರಡಬೇಕು ಚಿಕ್ಕಮ್ಮ, ಅದೇ ನನಗೆ ಇವರು ಫೋನ್ ಮಾಡಿದ್ದಾರೆ ಹೋಗಬೇಕು ಅಂತ ಹೇಳಿದಾಗ ಕೀರ್ತಿ, ಇಲ್ಲ ಲಚ್ಚಿ, ನಾನು ನಿನ್ನ ಎಲ್ಲೂ ಕಳಿಸೋದಿಲ್ಲ, ನೀನು ನನ್ನ ಜೊತೆಯೇ ಇರಬೇಕು ಅಂತ ಹೇಳಿ ಹಠ ಮಾಡಲು ಶುರು ಮಾಡ್ತಾಳೆ. ಊಟ ಮಾಡಲ್ಲ ಅಂದಾಗ ಅವಳೇ ಬಲವಂತ ಮಾಡಿ ಊಟ ಮಾಡಿಸ್ತಾಳೆ. ಇಲ್ಲ, ನೀನು ನನ್ನ ಬಿಟ್ಟು ಹೋಗಲೇಬಾರ್ದು ಅಂತ ಹೇಳಿದಾಗ ಸುಪ್ರೀತಾ ಅವರು, ಆಗಲ್ಲ ಕೀರ್ತಿ, ಅವಳಿಗೆ ಅವ್ರ ಗಂಡ ಫೋನ್ ಮಾಡ್ತಾ ಇದ್ದಾರೆ, ಅವಳು ಹೋಗ್ಬೇಕಲ್ವಾ, ಅದು ಇಂಪಾರ್ಟೆಂಟ್ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಇಲ್ಲ ಲಚ್ಚಿ ನನ್ನ ಬಿಟ್ಟು ಎಲ್ಲೂ ಹೋಗಬಾರ್ದು, ಈಗಿನ್ನೂ ಅವಳು ನಂಗೆ ಮಾತು ಕೊಟ್ಟಿದ್ದಾಳೆ ತಾನೇ, ನನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಎಲ್ಲೂ ಹೋಗಬಾರ್ದಷ್ಟೇ ಅಂತ ಹೇಳಿ ಜಗಳ ಶುರು ಮಾಡ್ತಾಳೆ. ಆಗ ಲಕ್ಷ್ಮಿ ಏನು ಮಾಡೋದು ಏನೋ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸುಪ್ರೀತಾ ಅವರು, ನೋಡು ಲಕ್ಷ್ಮಿ, ಸುಮ್ಮನೆ ನೀನು ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡ, ವೈಷ್ಣವ್ ತುಂಬ ದಿನ ಅಂದಮೇಲೆ ನಿನಗೆ ಫೋನ್ ಮಾಡಿದ್ದಾನೆ, ಕರೆದಿದ್ದಂತಾನೆ, ನೀವಿಬ್ಬರೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಬೇಕು, ಇಷ್ಟು ದಿನ ನಮ್ಮ ಅತ್ತಿಗೆ ದೆಸೆಯಿಂದ ನೀವಿಬ್ಬರು ಒಂದಾಗೋಕ್ಕೆ ಆಗಿಲ್ಲ, ಇನ್ನು ಮುಂದೆನಾದರೂ ನೀವಿಬ್ಬರು ಚೆನ್ನಾಗಿರಬೇಕು ಅಂತ ಹೇಳಿದಾಗ ಲಕ್ಷ್ಮಿ, ಹಾಗಲ್ಲ ಅತ್ತೆ, ಹಾಗಲ್ಲ ಚಿಕ್ಕಮ್ಮ, ಮತ್ತು ಕೀರ್ತಿ ನೋಡಿದ್ರೆ ಪರಿಸ್ಥಿತಿ ಸರಿ ಇಲ್ಲ, ಇವಳು ಇಷ್ಟು ಗಲಾಟೆ ಮಾಡ್ತಾ ಇದ್ದಾಳೆ, ಇಂಥ ಟೈಮಲ್ಲಿ ನಾನು ಬಿಟ್ಟು ಹೇಗೆ ಹೋಗೋದು ಅಂತ ಕೇಳಿದಾಗ, ಹೋಗ್ಬೇಕು ಹಂಗೆಲ್ಲ ಹೇಳಿದ್ರೆ ಹೇಗೆ ನೀನು, ವೈಷ್ಣವ್ ಪಾಪ ನಿಮಗೋಸ್ಕರ ಅಲ್ಲಿ ಏನು ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದಾನೋ ಏನು ತಾನೇ ಅಂತ ಹೇಳಿದಾಗ ಲಕ್ಷ್ಮಿ, ಪರವಾಗಿಲ್ಲ, ಆ ಕೀರ್ತಿ ಹುಷಾರಾದ್ಮೇಲೆ ನಾವಿಬ್ಬರು ಚೆನ್ನಾಗಿ ಆಗ್ತೀವಿ ಬಿಡಿ ಅಂತ ಹೇಳಿ ಇರ್ತಾಳೆ. ಅಷ್ಟೊತ್ತಿಗೆ ವೈಷ್ಣವ್ ಫೋನ್ ಮಾಡಿ, ಲಕ್ಷ್ಮಿಯವರೇ ಎಲ್ಲಿದ್ದೀರಾ, ಬರ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ವೈಷ್ಣವ್ ಸಾರಿ ನಾನು ಬರೋಕ್ಕಾಗಲ್ಲ ಅಂತ ಕೇಳಿದಾಗ ವೈಷ್ಣವ್, ಯಾಕೆ ಏನಾಯಿತು, ಯಾಕೆ ಬರಲ್ಲ ಅಂತ ಹೇಳಿದಾಗ, ಕೀರ್ತಿಗೆ ಹುಷಾರಿಲ್ಲ, ಗೊತ್ತಿದ್ದು ಗೊತ್ತಿದ್ದು ನಾನು ಹೇಗೆ ಬಿಟ್ಟು ಬರಲಿ ಅಂತ ಹೇಳಿದಾಗ ವೈಷ್ಣವ್ಗೆ ತುಂಬ ಕೋಪ ಬರುತ್ತೆ. ಆಗ ಏನು ಮಹಾಲಕ್ಷ್ಮಿಯವರೇ, ನೀವು ಯಾವಾಗಲೂ ಕೀರ್ತಿ ಕೀರ್ತಿ ಅಂತಲೇ ಹೇಳ್ತಾ ಇರ್ತೀರಲ್ಲ ಅಂತ ಹೇಳಿ ಕೋಪದಿಂದ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಲಕ್ಷ್ಮಿಗೂ ಬೇಜಾರಾಗತ್ತೆ. ಇನ್ನೊಂದು ಕಡೆ ಕಾವೇರಿಯವರು ನಾ ಕರ್ಕೊಂಡು ಬಾ, ನಮ್ಮ ಬಾಸು ಮೀಟ್ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕಾದ್ರೆ, ಇದು ಯಾವ ಬಾಸೋ ಏನೋ ಒಂದು ಸತಿ ನೋಡೋಣ ಅಂತ ಹೇಳಿ ಅಂದ್ಕೊಂಡು ಕಾವೇರಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿರೋರು ಅವಳನ್ನು ತಡೆದು, ಏನೋ ಬಾಸನ್ನ ಮೀಟ್ ಮಾಡಬೇಕಾ, ಹಾಗಾದರೆ ಕ್ಯೂನಲ್ಲಿ ನಿಂತ್ಕೋ, ತಕ್ಷಣಕ್ಕೆ ನಿನ್ನ ಹಂಗೆಲ್ಲ ಒಳಗಡೆ ಬಿಡೋಲ್ಲ ಅಂತ ಹೇಳಿ ಅವಳನ್ನು ಕ್ಯೂನಲ್ಲಿ ನಿಲ್ಲಿಸ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಬಾಸ್ ಅನ್ನೋದು ಯಾರು ಅಂತ ಹೇಳಿ ಗೊತ್ತಾಗತ್ತೆ. ಅವರ ಜೊತೆ ಸೇರಿ ಕಾವೇರಿ ಏನು ಮಾಡ್ತಾಳೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹಾಗೆ ಲಕ್ಷ್ಮಿ ಕೀರ್ತಿ ಇಬ್ಬರು ವೈಷ್ಣವನನ್ನು ಮೀಟ್ ಮಾಡಲು ಹೋಗ್ತಾರಾ, ಇಲ್ಲ ಕೀರ್ತಿಯನ್ನು ಒಪ್ಪಿಸಿ ಲಕ್ಷ್ಮಿ ಒಬ್ಬಳೇ ಹೋಗ್ತಾಳಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.